ನಮಸ್ತೆ, ಶೋಭಾ ಕ್ರಿಯೇಟಿವ್ ಕುಕ್ಕಿಂಗಿಗೆ ಸ್ವಾಗತ. ಯಾರು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಈಗ ತುಂಬ ರುಚಿಕರವಾದ ಬೇಗ ಮಾಡುವಂತಹ ಅಲಸಂದೆ ವಡೆ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ಈಸಿಯಾಗಿರ್ತೈತಿ ಮತ್ತು ನೀವು ಸಾಯಂಕಾಲ ಟೀ ಜೊತೆಗೆ, ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನೀವು ಮಾಡ್ಕೋಬೋದು. ಈಗ ಅದಕ್ಕೆ ಒಂದು ಗ್ಲಾಸು ಅಲಸಂದೆ ಬೇಳೆನ ತೊಗೊಳ್ರಿ. ಈ ಥರ ಸಿಪ್ಪೆ ಇರಬಾರ್ದು, ಈ ಥರ ನೀವು ಬೇಳೆನ ತಗೊಳ್ರಿ. ಅದಕ್ಕೆ ಒಂದೆರಡು ಸ್ಪೂನು ಉದ್ದಿನಬೇಳೆ ಹಾಕ್ಕೊಳ್ರಿ. ಈಗ ಒಂದೆರಡು ಸರಿ ಚೆನ್ನಾಗಿ ತೊಳ್ಕೊಂಬಿಡೋಣ. ಈಗ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡ್ರಿ. 1 ಅವರ್ ನೆನೆಸಿದ್ರು ನಡಿತೈತಿ, ಆದ್ರೆ ಬೇಗ ನೆನಿತವು. ನೀವು ಯಾವಾಗಾದರೂ ಬೇಗ ಜಲ್ದಿ ಮಾಡ್ಬೇಕಂತ ಹೇಳಿದ್ರೆ ನೀವು ಒಂದು ಹಾಫ್ ಆನ್ ಅವರಲ್ಲಿ ನೀವು ಮಾಡ್ಕೋಬೋದು. ಇಷ್ಟು ನೆನೆದ್ರೆ ಸಾಕು. ಈಗ ಇದನ್ನು ಪೂರ ನೀರೆಲ್ಲ ಬಸ್ಕೊಂಡು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಮಿಕ್ಸಿ ಮಾಡೋ ಮುಂದನ ಇದಕ್ಕೆ ಒಂದು ಅರ್ಧ ಈರುಳ್ಳಿನ ಹಾಕ್ಕೊಡ್ರಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಡ್ರಿ. ಈಗ ಹೆಚ್ಚಿಟ್ಕೊಂಡಂಥ ಈರುಳ್ಳಿ ಹಾಕ್ಕೊಡ್ರಿ. ಆಮೇಲೆ ಒಂದು ಸ್ವಲ್ಪ ಹಸಿ ಶುಂಠಿ ಹಾಕ್ಕೊಡ್ರಿ. ಒಂದು ಸ್ಪೂನು ಜೀರಿಗೆ ಹಾಕ್ಕೊಂಡು ಸ್ಮೂತಾಗಿ ಮಿಕ್ಸಿ ಮಾಡಿಕೊಡ್ರಿ. ಈಗ ಇದನ್ನು ಒಂದು ಕಡೆ ತೆಗೆದಿಟ್ಕೊಳ್ಳೋಣ. ಅದಕ್ಕೆ ಹಾಕೋದಕ್ಕೆ ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಹಸಿಮೆಣ್ಸಿಕಾಯಿನ ಕಟ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಸಣ್ಣದಾಗಿ ಒಂದು ಸ್ವಲ್ಪ ಕೊತ್ತಂಬರಿನೂ ಕಟ್ ಮಾಡಿಕೊಡ್ರಿ. ಈಗ ಕಟ್ ಮಾಡ್ಕೊಂಡಂಥ ಹಸಿಮೆಣ್ಸಿನ್ಕಾಯಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ, ರುಚಿ ತಕ್ಕಷ್ಟು ಉಪ್ಪು, ಒಂದು ಕಾಲು ಚಮಚ ಸೋಡಾ ಪುಡಿ ಹಾಕ್ಕೊಡ್ರಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ನೀರು ಹಾಕಿ ಕಲಿಸ್ಕೋರಿ. ಇದನ್ನು ಚೆನ್ನಾಗಿ ಒಂದು 5 ನಿಮಿಷ ಕಲಿಸ್ಕೋರಿ.
ಈ ಥರ ಆಗ್ತೈತಿ. ಈಗ ನೀವು ವಡ ಬಿಡೋಕೆ ತುಂಬ ಈಜಿ ಆಗ್ತೈತಿ. ಈಗ ಎಣ್ಣೆ ಕಾಯಕ್ಕಿಟ್ಟು ನೀವು ಒಂದು ಸ್ವಲ್ಪ ಕೈಗೆ ನೀರು ಎದ್ದಿಕೊಂಡು ಈ ಥರ ವಡ ಬಿಟ್ರೆ ನಿಮ್ಗೆ ಕೈಗೆ ಹಿಟ್ಟು ಅಂಟ್ಕೊಳಲ್ಲ, ತುಂಬ ಚೆನ್ನಾಗಿ ಬರ್ತಾವೆ. ನೀವು ಪ್ರತಿ ಸಾರಿ ಬಿಡೋ ಮುಂದೂ ಈ ಥರ ನೀವು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ನೀವು ಬಿಟ್ಟರೆ ವಡ, ನೀವು ವಡ ಹಿಟ್ಟು ಕೈಗೆ ಅಂಟೋದಿಲ್ಲ. ಈ ಥರ ಚೆನ್ನಾಗಿ ಕರ್ಕೊಂಡು ಇದ್ರ ಜೊತೆ ನೀವು ಸಾಂಬಾರು, ಚಟ್ನಿ ಇಲ್ಲ ಸಾಯಂಕಾಲ ಟೀ ಜೊತೆಗೆ ತುಂಬ ಚೆನ್ನಾಗಿರ್ತೈತಿ. ತುಂಬ ಕ್ರಿಸ್ಪಿಯಾಗಿರ್ತವೆ, ತುಂಬ ಟೇಸ್ಟಿಯಾಗಿರ್ತವೆ. ಮತ್ತೊಂದು ಸಾರಿ ಅದಕ್ಕೆ ನಿಮ್ಗೆ ತೋರ್ಸಾತೇನೆ. ಈಗ ನೀವು ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ಬಿಟ್ರೆ ನಿಮ್ಗೆ ಯಾವುದೇ ರೀತಿ ವಡ ಬಿಡೋದಕ್ಕೆ ಕಷ್ಟ ಆಗಲ್ಲ, ತುಂಬ ಚೆನ್ನಾಗಿ ಬರ್ತಾವೆ. ನೀವು ಈ ಥರನ ಟ್ರೈ ಮಾಡಿರಿ ಮತ್ತು ಹೇಗಿತ್ತಂತ ತಿಳಿಸ್ರಿ. ಮತ್ತು ನನ್ನ ಸಾಂಬಾರು ಚಟ್ನಿ ರೆಸಿಪಿ ಬೇಕಿದ್ರೆ ನಾನು ಮೊದಲಿನ ವೀಡಿಯೋದಲ್ಲಿ ಹಾಕೀನಿ, ನೀವು ಹೋಗಿ ಚೆಕ್ ಮಾಡಿಕೊಡ್ರಿ. ಈಗ ಈ ಅಲಸಂದಿ ವಡ ಜೊತೆಗೆ ಟೀ ಇದ್ರೆ ಭಾಳ ಸೂಪರ್. ಅದಕ್ಕೆ ನಾನು ಸಾಯಂಕಾಲ ಮಾಡಿದ್ರಿಂದ ಅದ್ರ ಜೊತೆಗೆ ಟೀ ಮಾಡ್ಕೊಳತೇನೆ. ಈ ಥರ ನೀವು ಟೀ ಜೊತೆಗೆ, ಸಾಂಬಾರು ಚಟ್ನಿ ಜೊತೆಗೆ ನೀವು ತಿಂತಾಯಿದ್ರೆ ಈ ವಡ ತುಂಬ ಟೇಸ್ಟಿಯಾಗಿರ್ತವೆ. ನೀವು ಒಮ್ಮೆ ಮಾಡಿರಿ, ಮಾಡಿ ನೋಡಿರಿ ಹೇಗಿತ್ತಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇವು ತುಂಬ ಚೆನ್ನಾಗಿ ಬರ್ತಾವ್ರಿ ವಡ. ಈ ಥರ ಚಟ್ನಿ ಸಾಂಬಾರು ಜೊತೆಗೆ ಸೂಪರಾಗಿರ್ತೈತಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು.